ಹಾಯ್ ಫ್ರೆಂಡ್ಸ್, ನಾನು ಮಿಂಚು ಮಾತಾಡ್ತಿರೋದು. ವಿಷಯ ಏನಪ್ಪ ಅಂತಂದ್ರೆ, ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿ ಅಪ್ಪಣ್ಣ ರಾಮದುರ್ಗ ಅಂತ ಒಬ್ಬ ಇರಲ್ಲ, ಅವನು ಕಾಮಿಡಿ ಕಿಲಾಡಿ ಸೀಸನ್ 2 ಇಂದನೂ ಸಿಕ್ಕಾಬಟ್ಟೆ ನನಗೆ ಟಾರ್ಚರ್ ಕೊಡ್ತಾನೆ ಇದ್ದ. ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತಂದ್ರೆ, ಅದು ಶೋಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೆಟ್ಟ ದೃಷ್ಟಿಲಿ ನೋಡೋದು. ತುಂಬಾ ದಿನಗಳಿಂದ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡೇ ಬಂದೆ. ಬಟ್ ಇತ್ತೀಚೆಗೂ ಜಾಸ್ತಿನೇ ಆಗ್ತಿದೆ. ಇನ್ನ ಅವನ ಕಾಟ ನನಗೆ ತಪ್ಪಿಲ್ಲ. ದಿನ ದಿನ ಅವನ ಕಾಟ ಜಾಸ್ತಿನೇ ಆಗ್ತಿದೆ. ಶೋಗ್ ಬಾ, ಶೋಗ್ ಬಾ, ಶೋಗ್ ಬಾ ಅಂತ ತುಂಬಾ ಟಾರ್ಚರ್ ಕೊಡ್ತಾನೆ. ಇದರಿಂದ ನನ್ನ ಮತ್ತೆ ಅಲೋಕ್ ಮಧ್ಯೆ ತುಂಬಾ ಬಿರುಕಾಗಿ, ನನ್ಗೆ ವಿಷಯ ಹೇಳೋದ್ ಮರ್ತಿದ್ದೆ, ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅಲೋಕ್ ಅಂತ. ನನ್ನ ಅವನ ಮಧ್ಯೆ ಬಿರುಕಾಗಿ ಬ್ರೇಕಪ್ ಆಗಿದೆ ಇವತ್ತು. ಇದಕ್ ಕಾರಣ ಅಪ್ಪಣ್ಣ. ನಾನೇನಾದ್ರೂ ಸೊ ಅವನ್ನ ಮಾತ್ರ ಸುಮ್ಮನೆ ಬಿಡ್ಬೇಡಿ ಫ್ರೆಂಡ್ಸ್, ಇದನ್ನ ಎಲ್ರಿಗೂ ಶೇರ್ ಮಾಡಿ.
ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ಅಂತ ಒಪ್ಕೊಂಡಿದ್ದು.
ಆಯ್ತು, ಇನ್ಮೇಲೆ ಗಂಡ ಹೆಂಡತಿ ಜಗಳಕ್ಕೆ ನೀವು ಬನ್ನಿ, ಮಿಕ್ತರ್ ಯಾರು ಬರಂಗಿಲ್ಲ.
ಅರ್ಥ ಆಯ್ತಾ?
ನಾನು ಕುಡ್ಕ ಬಂದು ಹೊಡಿತೀನೋ ಇಲ್ಲ ಬಳಿತೀನೋ, ನಮ್ಮ ಹಳ್ಳಿ ಸ್ಟೈಲಲ್ಲಿ ಏನ್ ಬೇಕಾದ್ರೂ ಮಾಡಿದ್ರು ಗಂಡ ಹೊಡೆಯೋ ಅಧಿಕಾರ ಇದ್ರೆ ಯಾರು ಕೇಳಂಗಿಲ್ಲ.
ನೋಡ್ರಿ, ಗಂಡ ಅಂದ ತಕ್ಷಣ ಬಡಿಯೋದು
ಗಂಡ ಹೊಡೆಯೋ ಅಧಿಕಾರ ಇದೆ. ನಾನು ಇವತ್ತೇ ಕುಡ್ದಿಲ್ಲ, ಇವತ್ತೇ ಕುಡ್ದಿಲ್ಲ.
ಯಾರು ಕೇಳಲಿ, ಯಾರಿಗೂ ಅಧಿಕಾರ ಇಲ್ಲ. ಕಾನೂನು ಪ್ರಕಾರ ಗಂಡಂಗಾಗ್ಲಿ ಹೆಂಡ್ತಿಗಾಗ್ಲಿ ಇದು ಒಡೆಯೋ ಅಧಿಕಾರ ಅಂತ ಯಾರಿಗೂ ಇಲ್ಲ.
ಇದೆ ನಮ್ ಕಡೆ ಇದೆ, ನಿಮ್ ಸಿಟಿ ಸ್ಟೈಲ್ ಇರಲ್ಲ, ನಾನು ಹಳ್ಳಿ ಸ್ಟೈಲಲ್ಲಿ ಬದುಕ್ತೀನಿ.
ಸಿಟಿ ಸ್ಟೈಲಲ್ಲಿ ಇಲ್ಲ, ಕಾನೂನು ಪ್ರಕಾರನೇ ಇಲ್ಲ ಅಲ್ಲೇ.
ಆಯ್ತು, ನಾನು ಹೊಡೆಯಲ್ಲ, ನಾನು ನೋಡ್ಕೊತೀನಿ, ಚೆನ್ನಾಗಿ ನೋಡ್ಕೊತೀನಿ.
ಆ್ಯಕ್ಚುಲಿ ಹೊಡಿಬೇಕು ಬಡಿಬೇಕು ಅಂತ ಅಲ್ಲ.
ಏ ಬೆಳಗ್ಗೆ ಏನ್ ಬೇಕು ಹೇಳ, ಅಡಿಗೆ ತರಕಾರಿ ಬೇಕಾ, ಟೊಮೆಟೊ ಹಣ್ಣು ಬೇಕಾ ಹೇಳ, ತಂದಾಕ್ತೀನಿ.
ಅಪ್ಪ ನಿಂಗೊಂದು
ಇದು ನಿಂದು ಏನೇನು ಅಮೌಂಟ್ ಬರುತ್ತೆ ತಿಂಗಳ ನನಗೆ ಬರ್ಬೇಕು, ಅದು ಪೂರ್ತಿ ನೀನು ದುಡಿಯೋದೆಲ್ಲ ನನ್ನ ಅಕೌಂಟಿಗೆ ಬರ್ಬೇಕು. ನಾನು ನಿನ್ಗೆ ಏನು ಮಾಡ್ಬೇಕು ಮಾಡ್ತೀನಿ. ಅಂತ ಕಾಲಕ್ಕೆ ಏನಾದ್ರು ಡೈವರ್ಸ್ ಗಿವರ್ಸ್ ಬೇಕು ಅಂದ್ರೆ ಡೈವರ್ಸ್ ಅಲ್ಲಿ ಏನಿರುತ್ತೆ ಪರಿಹಾರ ಹಂಗೆ ಕೊಟ್ಟು ಡೈವರ್ಸ್ ಮಾಡ್ಕೊತೀನಿ ಅಷ್ಟೇ. ಅಂತ ಕಾಲಕ್ಕೆ ಇದೇ ಸತ್ಯ. ಬಿಡು ಬಿಡೆ, ಹೆಂಡ್ತಿ ಕಂತ ಹೋಗಿ ಫೋನ್ ಮಾಡ್ತೀನಿ ಬಿಡೆ. ಬಾರೆ ಬಾರೆ ಬಾರೆ, ರೇಪ್ ಅನ್ನೋದೇ ಬರಲ್ಲ ಬರೆ. ಹೆಂಡ್ತಿ ಅಂತಲೇ ಧೈರ್ಯವಾಗಿ ಹೇಳ್ತೀನಿ ಬರೆ, ಪ್ರೊಡ್ಯೂಸರ್ಗೂ ಹೇಳ್ತೀನಿ ಬರೆ. ಬರೆ
ನನ್ಗೆ ಗೊತ್ತು, ಹೋಗು ಹೋಗು.
ಏನು
ಸಿನಿಮಾ.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.
ಎಲ್ರಿಗೂ ನಮಸ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ವಿಷಯ ಎಲ್ಲ ಗೊತ್ತು, ಎಲ್ಲ ನ್ಯೂಸಲ್ಲೂ ನೋಡಿದ್ದಾರೆ ಎಲ್ಲರೂ. ಈಗ ಇದು ಉದ್ದೇಶಪೂರ್ವಕವಾಗಿ ಅಂತ ನಾವೇನು ಹೇಳೋದ್ ಬೇಕಾಗಿಲ್ಲ, ಅಲ್ಲೇ ಗೊತ್ತಾಗ್ತಿದೆ. ಯಾಕೆಂದ್ರೆ ನಾಳೆ ಸಿನಿಮಾ ರಿಲೀಸು, ಕಷ್ಟಪಟ್ಟು ಒಂದು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ kuladallikilyavudu cinema ನಾಳೆ ಬೆಳಗ್ಗೆ ರಿಲೀಸು. ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ. ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು FIR ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀವಿ, ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ. ಹಿಂಗೆ ನಾನು ಸುಮ್ಮನೆ ಇದ್ರು ಬೇರೆಯವ್ರು ಬಿಡ್ತಿಲ್ಲ, ಹಿಂಗ್ ಮಾಡಿಸ್ತಾರೆ, ಕೆಲವೆಲ್ಲ ಮಾಡು, ಈ ತರ ಮಾಡು ಅಂತ ಹೇಳ್ಕೊಡ್ತಿದ್ದಾರೆ ಅಂತ. ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯಿ ಬಿಟ್ಟಿದ್ದಾಳೆ, ಓಕೆನಾ. ಅದು ಯಾರ್ಯಾರ ಜೊತೆಲಿ ನಿಂತಿದ್ದಾರೆ, ಟೋಟಲ್ಲು ಇಬ್ರು ಹೀರೋಗಳು, ಒಬ್ರು ಲೇಡಿ ಡಾನು. ಅವ್ರು ಯಾರು ಅಂತಾನು ಹೇಳ್ತೀನಿ, ಅವ್ರು ಯಾರು ಅಂತ. ಅವ್ರು ಮೂರು ಜನ ಜೊತೆ ಒಂದಿಷ್ಟು ಒಂದು 10-12 ಜನ ಒಟ್ಟಲ್ಲಿ ನನ್ನನ್ನು ಸಾವು ಬಯಸ್ತಿದ್ರಂತೆ ಮೊನ್ನೆ. ಅವನು ಇವ್ರು ಸಾಯೋ ಬದಲು ಅವನಾರು ಸಾಯಬಾರ್ದು, ಆ ಥರದ್ದು ಒಂದಿಷ್ಟು ಸಾವುಗಳೆಲ್ಲ ಬಯಸಿ ನಗಾಡ್ತಿದ್ರಂತೆ. ಗೊತ್ತಿಲ್ಲ ನಾನು ಯಾರಿಗೆ ಏನು ಮಾಡಿದ್ದೀನಿ ಅನ್ನೋದು ಗೊತ್ತಿಲ್ಲ. ನಂದಾತು, ನನ್ನ ಪಾಡಿಗೆ ಕೆಲಸ ಆಯ್ತು, ಕೆಲಸ ಇಲ್ಲ ಅಂದರೆ ಊರಲ್ಲಿ ಜಮೀನು ಕೆಲಸ ಆಯ್ತು ಅಷ್ಟೇ. ನಾನು ಇನ್ನೇನು ನಾನು ತಲೆ ಕೆಡಿಸ್ಕೊಂಡಿಲ್ಲ. ಪ್ರತಿಯೊಂದು ಸಾಕ್ಷಿನ ನಾನು ತಂದು ಕೊಡ್ತೀನಿ. ಈಗ ನಂದು ಒಂದೇ ಓಡ್ತಿರೋ ತಲೆಯಲ್ಲಿ, ಯಾಕೆ ಅಂದರೆ 1.5-2 ತಿಂಗಳಿಂದ ಈ ಸಿನಿಮಾ ರಿಲೀಸ್ ರಿಲೀಸ್ ಅಂತ ಎಲ್ಲರ ಮನೆಗೂ ಹೋಗಿ ಇನ್ವಿಟೇಷನ್ ಕೊಟ್ಟು ಸಿನಿಮಾ ಕರೆದಿದ್ದೀನಿ. ಸಿನಿಮಾ ಎಲ್ಲರೂ ಕೂಡ ಸಿನಿಮಾ ನಾಳೆ ಬಂದು ನೋಡ್ತಾರೆ. ಅದಕ್ಕೆ ಮೋಸ ಆಗಬಾರ್ದು. ಯಾಕೆಂದ್ರೆ ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದಿರ್ತಾರೋ ಏನಾಗಿರ್ತಾರೋ ಅದು ಗೊತ್ತಿಲ್ಲ. ಬಟ್ ಇವರಿಗೆಲ್ಲ ಗೊತ್ತಾಗಲ್ಲ. ಅದು ಏನೋ ಒಂದು ಹೆಸರಾಳು ಮಾಡಿದ್ರೆ ಇದು ಮುಗೀತು ಅಂತ ಅವ್ರ ಮೈಂಡ್ ಏನೋ ಗೊತ್ತಿಲ್ಲ ನನಗೆ. ಬಟ್ ಇದ್ರಲ್ಲಿ ನನಗೆ ಕಾಣ್ತಿರೋದು ಒಂದೇ, ನನ್ನ ಫ್ಯೂಚರ್ ಜೊತೆ ಮೇಯ್ನ್ ನಿರ್ಮಾಪಕರು ಮತ್ತೆ ಡೈರೆಕ್ಟ್ರು ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಅದು ನನ್ನನ್ನೇ ಹೀರೋ ಆಗಿ ಮಾಡಿ ಒಂದಿಷ್ಟು ಬಂಡವಾಳ ಹಾಕಿದ್ದಾರೆ. ಅವ್ರಿಗೆ ಮೋಸ ಆಗಬಾರ್ದು. ಅದಕ್ಕೆ ಇದ್ರ ಕಡೆಯಿಂದ ಯಾವುದೋ ಪ್ರಾಬ್ಲಮ್ ಆಗಬಾರ್ದು. ಇದೇನಿದೆ ಹುಡುಗಿದು ನಂದು ಏನಿದೆ ಪ್ರಾಬ್ಲಮು ಅದನ್ನ ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ಕಾನೂನು ರೀತಿ ನಾನು ಇದಕ್ಕೆ ಕ್ಲಾರಿಟಿ ಕೊಡ್ತೀನಿ. ಎಲ್ರಿಗೂ ನಮಸ್ತೆ.
ಹೆಣ್ಣು ಮಕ್ಕಳಿಗೆ ಬೆಲೆನೇ ಇಲ್ವೇನ್ರಿ? ಹೆಣ್ಣು ಮಕ್ಕಳಿಗೆ ರಕ್ಷಣೆನೇ ಇಲ್ವಾ? ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದೀರಿ ಎಲ್ಲರೂ ಸೇರಿ? ನಾಚಿಕೆ ಆಗಬೇಕು ನಿಮ್ಗಳಿಗೆ. ಇಲ್ಲಿ ಕಾಮಿಡಿ ಕಿಲಾಡಿಗಳಲ್ಲಿರುವಂತಹ ಮಿಂಚು ಎಂಬ ಹೆಣ್ಣುಮಗಳು ಆಡಿಯೋ ಕೇಳಿದ್ರಲ್ಲ, ಆ ಹೆಣ್ಮಗಳು ಹೇಳ್ತಾಳೆ, ಅಪ್ಪಣ್ಣನು ನನ್ನನ್ನು ಬಳಸ್ಕೊಳ್ತಾ ಇದ್ದಾನೆ, ನನಗೇನಾದರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ನನಗೆ ಟಾರ್ಚರ್ ಕೊಡ್ತಾ ಇದ್ದಾನೆ, ಹೆಚ್ಚು ಕಡಿಮೆ ಆಯ್ತಂದ್ರೆ ಇವನೇ ಹೊಣೆ ಅಂತ ಹೇಳ್ತಾನೆ. ಇದು ಹೆಣ್ಣುಮಗಳು ಹೇಳ್ತಾ ಇರುವಂಥದ್ದು. ಎಲ್ಲರನ್ನೂ ನಗಿಸುತ್ತಿದ್ದಂತಹ ಕಾಮಿಡಿ ಕಿಲಾಡಿಗಳ ಕತೆ ನಗೆಪಾಟ್ಲಾಗ್ತಾ ಇರುವಂಥದ್ದು. ಕುಲದಲ್ಲಿ ಕೀಳು ಯಾವುದು ಎಂಬ ಚಿತ್ರದ ನಾಯಕ ಮಡೆನೂರು ಮನು ಅಂತೆ, ಅವರು ಕಾಮಿಡಿ ಕಿಲಾಡಿ. ಆ ವ್ಯಕ್ತಿ ನಿನ್ನೆ ಅವನ ಮೇಲೆ FIR ಆಗಿದೆ. ಆ ವ್ಯಕ್ತಿ ಈ ಹೆಣ್ಣುಮಗಳನ್ನು ಬಳಸ್ಕೊಂಡು ಆ ಹೆಣ್ಣುಮಗಳಿಗೆ ಅಬಾರ್ಷನ್ ಮಾಡಿಸಿದಾರಂತೆ, ಮತ್ತೇನೋ ಮಾಡಿದಾರಂತೆ, ಆ ಹೆಣ್ಣುಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಆ ಹೆಣ್ಣುಮಗಳನ್ನು ಕರ್ಕೊಂಡು ಬಂದು ಈ TV ಚಾನೆಲ್ಗಳಲ್ಲಿ ಕುತ್ಕೊಂಡು ಇಂಟರ್ವ್ಯೂಗಳು ಮಾಡ್ತಾ ಇರುವಂಥದ್ದು. ಹೆಣ್ಣಿನ ಮಕ್ಕಳ ಭವಿಷ್ಯವನ್ನು ಈ ರೀತಿ ಹಾಳು ಮಾಡಿ ಮೂರಾ ಬಟ್ಟೆ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ನಿಮಗೆ ನಾಚಿಕೆ ಆಗಬೇಕು. ನಿಮಗೆ, ನಿಮ್ಮ ಮಾಧ್ಯಮಗಳಿಗೂ ನಾಚಿಕೆ ಆಗಬೇಕು. ನಾಲ್ಕು ಗೋಡೆ ಮೇಲೆ ಮಧ್ಯದಲ್ಲಿ ಬಗೆಹರಿಸಬೇಕಾಗಿದ್ದಂಥದ್ದು ಇವತ್ತು ಬೀದಿ ಹಾದಿ ಬೀದಿಗೆ ತಗೊಂಬಂದು ಮಾಡ್ತಾ ಇದ್ದೀರಲ್ಲ ನೀವು, ನಾಚಿಕೆ ಆಗಬೇಕು ನಿಮಗೆಲ್ಲಾನು. ಎಲ್ಲಿಯವರೆಗೂ ಹೆಣ್ಣು ಮಕ್ಕಳನ್ನು ಈ ರೀತಿ ಬಳಸ್ಕೊಳ್ತಾ ಇದ್ರಿ? ಅವನು ಯಾರೋ ಒಬ್ಬ ಬಳಸ್ಕೊಂಡ ಅಂತ ಹೇಳಿದ್ರೆ ಇವರು ಸ್ಟೋರಿಗಳು ಮಾಡಿಕೊಂಡು ಇಲ್ಲಿ ಒಬ್ಬ ಕಾವಿದಾರಿ, ಒಬ್ಬ ಜ್ಯೋತಿಷಿ, ಒಬ್ಬ ಎಲ್ಲರಿಗೂ ಬುದ್ಧಿವಾದ ಹೇಳ್ತೀನಿ, ಒಬ್ಬ ಮಾರ್ಗದರ್ಶನ ಮಾಡ್ತೀನಿ ಅನ್ನೋವನು ಅವನ ವಿರುದ್ಧ ಒಂದು ಯಾವುದೋ ಒಂದು CD ಐತೆ ಅಂತೇಳಿ. ಇದು ಮಾಧ್ಯಮಗಳಲ್ಲಿ ಬರೀ ಇದೇ ಆಗ್ಬಿಟ್ರೆ, ಇಲ್ಲಿ ಕಾಕಿ ಖಾದಿ ಕಾವಿ ಎಲ್ಲರೂ ಇದೇ ಹಣೆ ಬರ ಆಗ್ಬಿಟ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡೋರು ಯಾರ್ರೀ? ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡೋರು ಯಾರು? ನಾಚಿಕೆ ಆಗುತ್ತೆ ನಮ್ಮ ಗಂಡು ಕುಲಕ್ಕೆ. ನಾವು ಗಂಡಸರು ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ. ಹೆಣ್ಣು ಮಕ್ಕಳನ್ನು ದೇವರು ಅಂತ ಪೂಜಿಸುವಂಥ ಈ ನಾಡಿನಲ್ಲಿ ಹೆಣ್ಣು ಮಕ್ಕಳನ್ನು ಈ ರೀತಿ ಮೂರಾ ಬಟ್ಟೆ ಮಾಡ್ತಾ ಇದ್ದೀರಲ್ಲ. ಚಂದಾಪುರದ ಹತ್ರ ಒಂದು ಹೆಣ್ಣು ಮಗಳನ್ನು ಸೂಟ್ ಕೇಸ್ನಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರೆ ರೀ, ಸೂಟ್ ಕೇಸ್ನಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ಆ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳನ್ನು ಹರಿದು ತಿಂತಾ ಇದ್ದಾರೆ. ಯಾರು ಬೆಲೆ ನ್ಯಾಯನೂ ಸಿಗ್ತಾ ಇಲ್ಲ, ಬೆಲೆನೂ ಕೊಡ್ತಾ ಇಲ್ಲ, ಗೌರವನೂ ಕೊಡ್ತಾ ಇಲ್ಲ. ಪ್ರತಿನಿತ್ಯವೂ ಹೆಣ್ಣು ಮಕ್ಕಳನ್ನು ವೇಶ್ಯಾವಾಟಿಕೆಗೆ ಸಾಗಿಸ್ತಾ ಇದ್ದಾರೆ. ಯಾವನಾದರೂ ಮಾತಾಡ್ತಾ ಇದ್ದಾನಾ? ಯಾವನಾದರೂ ಮಾತಾಡ್ತಾ ಇದ್ದಾನಾ? ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡು ನಿಮಗೆ ಜೀವನ ಕೊಡುವಂತಹ ಆ ದೇವತೆ ಕಂಡ್ರೆ ಅವ್ರಿಗೆ ಕಾಪಾಡಬೇಕಾಗಿರೋದು ಯಾರ್ರೀ? ಕಾಪಾಡಬೇಕಾಗಿರೋದು ಯಾರು? ಪ್ರತಿನಿತ್ಯವೂ ನೋಡ್ತಾ ಇದ್ದೀವಿ. ಪ್ರತಿಯೊಂದು ಹೆಣ್ಣು ಮಕ್ಕಳನ್ನು ನಾವನ್ನ ಸಂದರ್ಶನ ಮಾಡಬೇಕಾದ್ರೆ ಗೊತ್ತಾಗ್ತದೆ ಆ ಹೆಣ್ಣು ಮಕ್ಕಳ ಜೀವನವನ್ನು ಯಾವ ರೀತಿ ಮೂರಾ ಬಟ್ಟೆ ಮಾಡ್ತಾ ಇದ್ದೀರಿ, ಯಾವ ರೀತಿ ಮೂರಾ ಬಟ್ಟೆ ಮಾಡ್ತಾ ಇದ್ದೀವಿ. ಇವತ್ತು ಹೆಣ್ಣು ಮಕ್ಕಳು ಜೀವನ ಮಾಡೋದಕ್ಕೋಸ್ಕರವಾಗಿ ಮೋಸಕ್ಕೆ ಬಲಿಯಾಗಿ ಇವತ್ತು ವೇಶ್ಯಾವಾಟಿಕೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ, ವೇಶ್ಯಾವಾಟಿಕೆಯಲ್ಲಿ ತೊಡಗಿಸ್ಕೊಳ್ತಾರೆ. ಹಿಂದೆ ನಾವು ನೋಡಿದ್ವಿ, ಹಿಂದೆ ಕೇಳ್ತಿದ್ವಿ, ಮುಂಬೈನಲ್ಲಿ ಏನೋ ಕೆಂಪು ದೀಪ ಅದು ಇದು ಅಂತ ಹೇಳ್ತಾ ಇದ್ವಿ, ಕೋಲ್ಕತ್ತಾ ಹೇಳ್ತಿದ್ವಿ, ಡೆಲ್ಲಿ ಹೇಳ್ತಾ ಇದ್ವಿ. ಇವತ್ತು ಎಲ್ಲಿಂದ ಎಲ್ಲಿಗೆ ಬಂದಿದೆ ಗೊತ್ತಾ? ಸಿನಿಮಾ ಫೀಲ್ಡ್ಗಾಯಿತು, ಕಿರುತೆರೆಗಾಯಿತು, ಕಾಮಿಡಿ ಕಿಲಾಡಿಗಳಾಯಿತು, ಏನೋ ದೇವರು ಜ್ಯೋತಿಷಿಗಳ ಹೆಸರು ಹೇಳ್ಕೊಂಡು ಅವರು ಆಯಿತು, ಕಾಕಿಗಳು ಪರೇಡ್ ಹೋಗುವಂತಹ, ರಾತ್ರಿ ಹೊತ್ತು ಪಹರೆ ಹೋಗುವಂಥ ಒಬ್ಬ DYSP ಏನೋ ಯಾರೋ ಒಬ್ಬ ತುಮಕೂರಿನಲ್ಲಿ ರಿಟೈರ್ಡ್ DYSPನ ಯಾರೋ ರಿಟೈರ್ಡ್ ಆಗೋ ಟೈಮಲ್ಲಿ ಅವನು ಒಂದು ಬುದ್ಧಿಮಾಂದ್ಯ ಹೆಣ್ಮಗಳನ್ನು ಕರ್ಕೊಂಡೋಗಿ ಸಿಕ್ಕಾಕೊಂಡಿದ್ದಾಯಿತು. ಅವನು ಯಾರೋ DYSP ಅಂತೆ, ಅವನೇನೋ ವಿಡಿಯೋ ಮಾಡ್ಲಿಕ್ಕೆ ಹೋಗಿ ಅವನು ಸಿಕ್ಕಾಕೊಂಡಿದ್ದಾಯಿತು. ಈ ಖಾದಿಗಳು, ನಮ್ಮ MLAಗಳು, ಹಾಲಿ MLAಗಳಾಗಿದ್ರಲ್ಲ ಹಿಂದೆ, ಆ MLAಗಳ ಕತೆಗಳೇನಾಯಿತು ಎಲ್ಲವನ್ನೂ ನೋಡ್ತಾ ಇದ್ರೆ ಹೆಣ್ಣು ಮಕ್ಕಳನ್ನು ಇವರು ಆಟದ ವಸ್ತುವಾಗಿ ಮಾಡ್ಕೊಂಡಿದ್ದಾರೆ. ಹೆಣ್ಣು ಮಕ್ಕಳ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಈಗ ನೋಡಿ, ಇವ ಕುಲದಲ್ಲಿ ಕೀಳಿ ಯಾವುದು, ಅವನು ಈ ನಿಮಿಷಕ್ಕೊಂದು ಮಾತಾಡ್ತಾನೆ, ನಿಮಿಷಕ್ಕೆ ಒಂದು ಮಾತಾಡ್ತಾ ಇದ್ದಾನೆ. ನನಗೂ ಅದಕ್ಕೆ ಸಂಬಂಧ ಇಲ್ಲ, ನನ್ನ ಹತ್ರ ದಾಖಲೆ ಇದೆ ಅಂತೇಳಿ ನಿನ್ನೆ ಒಂದು ವಿಡಿಯೋ ಹೇಳ್ತಾನೆ. ಅದಾದಮೇಲೆ ಹೇಳ್ತಾನೆ ನಾನು ಮದುವೆ ಆಗಿದ್ದೀನಿ, ಮದುವೆ ಆಗ್ತೀನಿ, ಅವಳಿಗೆ ಜೀವನ ಕೊಡ್ತೀನಿ ಅಂತಾನೆ. ಏನು ತಿಳ್ಕೊಂಡಿದ್ದಾರೆ ಇವರೆಲ್ಲಾನು? ಏನು ತಿಳ್ಕೊಂಡಿದ್ದಾರೆ ಇವ್ರು? ಹೆಣ್ಣು ಮಕ್ಕಳನ್ನು ಬಳಸಿ ಬಿಸಾಡೋವಂಥ ವಸ್ತು ಅಂತ ತಿಳ್ಕೊಂಡಿದ್ದಾರಾ? ನಾಚಿಕೆ ಆಗುತ್ತೆ. ಎಲ್ಲದಕ್ಕೂ ಮುಖ್ಯ ಕಾರಣ ಏನು ಗೊತ್ತಾ? ಈ ನೀತಿಗೆಟ್ಟ ಮೌಲ್ಯಗಳನ್ನು ಹಾಳು ಮಾಡ್ಕೊತಾ ಇರುವಂಥ ಈ ಮಾಧ್ಯಮಗಳು. ಫಸ್ಟು ಇವುಗಳನ್ನು ಛೀಮಾರಿ ಹಾಕಬೇಕು. ಇಂಥ ಪ್ರಕರಣಗಳಾದಾಗ ಟಿವಿನಲ್ಲಿ ಕುತ್ಕೊಂಡು ಅವ್ರನ್ನ ಕುತ್ಕೊಂಡು ಸಂದರ್ಶನ ಮಾಡ್ತಿರಲ್ಲ, ಅವನು ಯಾವನೋ ಮುನಿರತ್ನ ಅಂತೆ ನೋಡಿ, ಅವನ ಮೇಲೆ ಇನ್ನೊಂದು ಕೇಸು ದಾಖಲಾಗಿದೆ. ಊರಿಗೆಲ್ಲ ಉಪದೇಶ ಹೇಳ್ತಾನೆ, ಭಾರತ ದೇಶದ ಘನತೆಯನ್ನು ಎತ್ತಿಡಿತೀವಿ, ಹಿಂದೂ ಧರ್ಮದ ಘನತೆಯನ್ನು ಎತ್ತಿಡ್ತಿರುವಂಥ ಭಾರತೀಯ ಜನತಾ ಪಕ್ಷದ ಶಾಸಕ ಇವತ್ತು ಹೇಳ್ತಾ ಇದ್ದಾನೆ. ಅವನನ್ನು ಕೂರಿಸ್ಕೊಂಡು ಪ್ರತಿಭಟನೆಯಲ್ಲಿ ಭಾಗವಹಿಸ್ಕೊಳ್ತಾ ಇರುವಂಥದ್ದು, ಅವನ ಪರವಾಗಿ ಮಾತಾಡ್ತಾ ಇರುವಂತಹ BJP ನಾಯಕರುಗಳಿಗೆ ನಾಚಿಕೆ ಆಗಲ್ವೇನ್ರಿ? ನಾಚಿಕೆ ಆಗಲ್ವಾ? ಎಷ್ಟು ಅಂತ ನೋಡ್ತಾರ್ರಿ. ಪ್ರತಿನಿತ್ಯವೂ ಸಹ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಕ್ಕೆ ಕಾರಣಕರ್ತರು ಯಾರ್ರೀ? ಹೊಣೆ ಯಾರ್ರೀ? ಇದೇ ಗಂಡು ಕುಲ, ಇದೇ ಸಮಾಜ. ಇದನ್ನು ನಾವು ತಿಳ್ಕೊಳ್ಬೇಕು. ಮೊದಲು ನಾವು ಮನುಷ್ಯರಾಗಬೇಕು. ಅವನು ನಿನ್ನೆ ಮೊನ್ನೆ ಬಂದಿರುವಂತಹ ಕಾಮಿಡಿ ಕಿಲಾಡಿಗಳಲ್ಲಿದ್ದಂಥ ಮುದೇನೂರು ಮನು ಅನ್ನೋನು ಈ ಜೊತೆಲಿದ್ದಂತಹ ಸಹ ನಟಿಯನಿಗೆ ಮೋಸ ಮಾಡಿ ಮಾಡ್ತಾನೆ ಅಂತಂದರೆ ಯಾವ ಸ್ಥಿತಿಗೆ ಹೋಗ್ತಾ ಇದ್ದಾರೆ? ಒಂದು ಹೆಣ್ಣು ಮಕ್ಕಳನ್ನು ಯಾವ ಸ್ಥಿತಿಗೆ ತಗೊಂಡು ಹೋಗ್ತಾ ಇದ್ದಾರೆ ಇವರೆಲ್ಲನೂ? ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲನೂ.
ಇವ್ರಿಗೆ ಮೊದಲು ಏನು ಮಾಡಬೇಕು ಅಂತಂದರೆ ಮಧ್ಯರಾತ್ರಿ ಮಧ್ಯ ರಸ್ತೆಯಲ್ಲಿ ನಿಂತ್ಕೊಂಡು ಇವ್ರಿಗೆ ಬಹಿಷ್ಕಾರ ಹಾಕಬೇಕು. ಪ್ರತಿನಿತ್ಯ ರೀ ಎಷ್ಟು ಸ್ಟೋರಿಗಳು ಬೇಕು, ಹೊರಗಡೆ ಬರುವಂಥ ಸ್ಟೋರಿಗಳಿದು, ಮುಚ್ಚೋಗುವಂಥ ಎಷ್ಟು ಸ್ಟೋರಿಗಳಿದ್ದಾವೆ. ಸ್ನೇಹಿತರೆ, ಅಕ್ಷರ ಮೀಡಿಯಾ ಯಾವತ್ತು ಹೆಣ್ಣು ಮಕ್ಕಳ ಪರವಾಗಿರುತ್ತೆ, ಹೆಣ್ಣು ಮಕ್ಕಳ ದೌರ್ಜನ್ಯವನ್ನು ಖಂಡಿಸುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ.